ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಒತ್ತಾಯಿಸಲಾಗಿತ್ತು. ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ವಿತರಕರು, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 45 ವರ್ಷಗಳಿಂದ ಆಹಾರ ಇಲಾಖೆಯಲ್ಲಿ ಸುಮಾರು ವಿತರಕರು ಕೆಲಸ ನಿರ್ವಹಿಸುತ್ತಿದ್ದಾರೆ. ರಾಜ್ಯದಲ್ಲಿ ಪ್ರಸ್ತುತ 20,488 ಪಡಿತರ ವಿತರಕರು ಸರ್ಕಾರದ ಅಧೀನದಲ್ಲಿ ಸರ್ಕಾರ ರೂಪಿಸಿರುವ ಯೋಜನೆಗಳಿಗೆ ಅನುಗುಣವಾಗಿ ಕೆಲಸ ನಿರ್ವಹಿಸುವ ಯೋಜನೆಗಳು ಯಶಸ್ವಿಯಾಗಿ ರಾಜ್ಯದ ಪಡಿತರ ವಿತರಕರು ಮುಖ್ಯ ಕಾರಣಕರ್ತರಾಗಿದ್ದಾರೆ. ರಾಜ್ಯದ ಪಡಿತರ ವಿತರಕರಿಗೆ ಪ್ರತಿ ತಿಂಗಳು ಸರ್ಕಾರದಿಂದ ಬರುವ ಸಹಾಯಧನ ಅಥವಾ ಲಾಭಾಂಶ ನೀಡದೇ ಇರುವುದರಿಂದ ಪಡಿತರ ವಿತರಕರು ಜೀವನ ಬಹಳ ಕಷ್ಟಕರವಾಗಿದೆ. ಆದ್ದರಿಂದ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸುತ್ತಿದ್ದೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯಾಧ್ಯಕ್ಷರಾದ ಕೃಷ್ಣ ನಾಯಕ್, ಗೌರವಾಧ್ಯಕ್ಷರಾದ ಹಾಲಸ್ವಾಮಿ, ಜಿಲ್ಲಾಧ್ಯಕ್ಷ ಸಿದ್ದಬಸಪ್ಪ, ನಗರಾಧ್ಯಕ್ಷ ಭೀಮಣ್ಣ ಹಾಜರಿದ್ದರು.
ರಾಜ್ಯದಲ್ಲಿ ಸುಮಾರು ವರ್ಷದಿಂದ ನಾವು ರಾಜ್ಯ ಪಡಿತರ ವಿತರಕ ಕ್ಷೇಮಾಭಿವೃದ್ಧಿ ಸಂಘ ಹೋರಾಟ ಮಾಡ್ತಾ ಬಂದೀವಿ. ಕಮಿಷನ್ ವಿಚಾರದಲ್ಲಿ ಆಯ್ತು, ಆಹಾರಧಾನ್ಯ ಹೆಚ್ಚಳ ಮಾಡೋದು ವಿಚಾರದಲ್ಲಿ ಆಯ್ತು, ನಾವು ಹೋರಾಟ ಮಾಡಿದಾಗ ನಮಗೆ ಒಂದು ವರ್ಷದ ಹಿಂದೆ ಮುಖ್ಯಮಂತ್ರಿಗಳು ಕಮಿಷನ್ 125 ಇರೋದ್ರಿಂದ 150 ರೂಪಾಯಿಗೆ ಹೆಚ್ಚಳ ಮಾಡ್ತು. ತದನಂತರ ಏನು DBT ಅಂತ ಏನೋ ಕೊಡ್ತಾ ಇದ್ರು, ಅದು ಕಾರ್ಡ್ದಾರರಿಗೆ ಸರಿಯಾಗಿ ಮುಟ್ತಾ ಇಲ್ಲ ಅಂತ ಅನ್ನೋದು ಕೂಗು ಭಾಳ ಹೆಚ್ಚು ಕೇಳ್ತಾ ಇರೋದ್ರಿಂದ ಸ್ವಲ್ಪ ಸರ್ವೆ ಮಾಡಿ, ಇಲಾಖೆಯವರು ಸರ್ವೆ ಮಾಡಿದ ಮೇಲೆ ಆಹಾರಧಾನ್ಯ DBTಯನ್ನು ಕ್ಯಾನ್ಸಲ್ ಮಾಡಿ 5 ಕಿಲೋ ಅಕ್ಕಿಯನ್ನು ಹೆಚ್ಚುವರಿ, ಅದರ DBT ಬದಲಾಗಿ 10 ಕಿಲೋ ಅಕ್ಕಿಯನ್ನು ಇವಾಗ ಹಂಚ್ತಾ ಇದ್ದಾರೆ.
ಸೊ ಇದರಲ್ಲಿ 10 ಕಿಲೋ ಅಕ್ಕಿ ಕೊಡ್ತಾ ಇರೋದು ಒಂದು ರೀತಿಯಲ್ಲಿ ಉತ್ತಮ. ಜೊತೆಗೆ ಬೇಳೆಕಾಳು, ಸಕ್ಕರೆ, ಎಣ್ಣೆ ಇವೆಲ್ಲ ಪದಾರ್ಥಗಳನ್ನು ಕೊಡಬೇಕಂತ ಸರ್ಕಾರ ನಾವು ಮೇಲಿನ ಮೇಲೆ ಒತ್ತಾಯ ಮಾಡ್ತಾ ಇದ್ದೀವಿ. ಅದನ್ನ ಸರ್ಕಾರ ಪರಿಶೀಲನೆ ಹಂತದಲ್ಲಿ ನಾನು ಮಾಡ್ತೇವೆ ಅಂತ ನಾವು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ನಮಗ ಈಗ ಸರ್ಕಾರ 150 ರೂಪಾಯಿ ಏನ್ ಕೊಡ್ತಾ ಇದೆ, ಇದು ಕಮಿಷನ್ ಬಹಳ ಕಡಿಮೆ ಇದೆ. ಬೇರೆ ಪಕ್ಕದ ರಾಜ್ಯದಲ್ಲಿ ನಾವು ನೋಡಿದಾಗ ಬಹಳ ಕಡಿಮೆ ಇದೆ. 250 ರೂಪಾಯಿ ಕಮಿಷನ್ ಹೆಚ್ಚಳ ಮಾಡಬೇಕು. ನಮ್ಮ ಪಡಿತರ ವ್ಯವಸ್ಥೆ, ನಮ್ಮ ಪಡಿತರದಾರರ ಸಂಕಟವನ್ನು, ಅಂದ್ರೆ ಇದೆಲ್ಲ ಆನ್ಲೈನ್ ಸಿಸ್ಟಮ್ ಇದೆ. ಆನ್ಲೈನ್ ಸಿಸ್ಟಮ್ ಒಳಗ ಪಡಿತರ ಅಂಗಡಿ ನಡೆಸಲಿಕ್ಕೆ ಬಹಳ ಕಷ್ಟ ಆಗ್ತದೆ. ತೂಕ ಮಾಡೋರು, ಕಂಪ್ಯೂಟರ್ ಆಪರೇಟರು ಮತ್ತು ಚೀಲ ಇವೆಲ್ಲ ಪ್ರತಿಯೊಂದು ಇವರಿಗೆ ಆಳು ಕಾಳು ಇವೆಲ್ಲ ಮಾಡ್ಬೇಕಂದ್ರೆ ಬಹಳ ಸಮಸ್ಯೆ ಇರೋದ್ರಿಂದ ನಮಗೆ 250 ರೂಪಾಯಿ ಕಮಿಷನ್ ಹೆಚ್ಚಳ ಮಾಡಬೇಕು ಅಂತೇಳಿ ಸರ್ಕಾರವನ್ನು ಮೇಲಿನ ಮೇಲೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಇದು ಕೂಡ ಸರ್ಕಾರ ಪರಿಶೀಲನೆ ಮಾಡ್ತಿದೀವಿ ಅಂತ ಅಂತಾರೆ. ಈ ಸರ್ಕಾರದಲ್ಲಿ 250 ರೂಪಾಯಿ ಆಗುವುದು ನಮಗ ಸ್ವಲ್ಪ ಇದನ್ನಿಸ್ತಾ ಇದೆ. ಸೊ ಅದರಿಂದ ಮುಂದಿನ ದಿನದಲ್ಲಿ ನಾವು ಹೋರಾಟ ಮಾಡಬೇಕು. ಸರ್ಕಾರದ ಆ ನಿಲುವಿನ ಕೂಡಲೇ ತಗೊಳ್ಳದೇ ಇದ್ರೆ ನಾವು ಹೋರಾಟ ಮಾಡಬೇಕು ಅಂತ ಅನ್ನೋ ಒಂದು ನಿರ್ಣಯ ಕೂಡ ನಾವು ಇವತ್ತು ತಗೊಂತಾ ಇದ್ದೇವೆ.
10,000 ಇರ್ಬೋದು, 12,000 ಇರ್ಬೋದು. ಅದರಲ್ಲಿ ಹಮಾಲಿಗೂ ಕೂಡ ನಾವು 4-5 ಸಾವಿರ ರೂಪಾಯಿ ದುಡ್ಡು ಅವರಿಗೆ ಬರ್ಬೇಕಾಗುತ್ತೆ, ಮನೆ ಬಾಡಿಗೆ ಕಟ್ಟಬೇಕಾಗುತ್ತೆ. ಇವೆಲ್ಲನೂ ಸರ್ಕಾರ ಯೋಚನೆ ಮಾಡಿ ಹಮಾಲಿಗಳಿಗೆ ಒಂದು ಸರ್ಕಾರ ವತಿಯಿಂದ ಒಂದು ಕ್ವಿಂಟಲ್ಗೆ ಇಷ್ಟು ರೂಪಾಯಿ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿಕೊಟ್ರೆ ಬಹಳ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಸರ್ಕಾರ ಮತ್ತೆ ಮುಕ್ತವಾಗಿ ಒಂದು ಪ್ರಯತ್ನ ಮಾಡಿ ನಮಗೆ ಇದನ್ನು ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಕರ್ನಾಟಕ ರಾಜ್ಯದಲ್ಲಿ ಸುಮಾರು 4.5 ದಶಕಗಳಿಂದ ನಮ್ಮ ಪಡಿತರ ವಿತರಕರು ಆಹಾರ ಇಲಾಖೆಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಪ್ರಸ್ತುತ ಈ ರಾಜ್ಯದಲ್ಲಿ ಇವತ್ತು 20,488 ಪಡಿತರ ವಿತರಕರು ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ನಾವು ಬಹಳಷ್ಟು ಸಮಸ್ಯೆಗಳನ್ನ ಎದುರಾಕೊಂಡು ಸಮಸ್ಯೆಗಳ ಜೊತೆಯಲ್ಲಿ ನಾವು ಇವತ್ತು ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಸರ್ಕಾರದ ಆದೇಶಗಳು, ಸರ್ಕಾರದ ಯೋಜನೆಗಳು ಏನಿದಾವೆ ಅವೆಲ್ಲ ಕೂಡ ಫಲಕಾರಿ ಆಗ್ಬೇಕಾದ್ರೆ ಪ್ರಮುಖ ಕಾರಣಕರ್ತರು ನಮ್ಮ ವಿತರಕರು. ಯಾಕೆಂದ್ರೆ ಇವತ್ತು 2013ರಲ್ಲಿ ಅನ್ನಭಾಗ್ಯ ಯೋಜನೆ ಅಂತ ಜಾರಿ ಬಂತು. ಆಗ ಅಲ್ಲಿಂದ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅನ್ನಭಾಗ್ಯಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟರು. ಅದರ ಮುಖಾಂತರ ಅಂದ್ರೆ ಹಸಿವು ಮುಕ್ತ ರಾಜ್ಯವನ್ನ ಮಾಡಬೇಕಂತ ಹೊರಟಾಗ ಆ ವಿತರಣೆ ಸಂದರ್ಭದಲ್ಲಿ ನಾವು ಬಹಳ ಅಚ್ಚುಕಟ್ಟಾಗಿ ಇಡೀ ದೇಶದಲ್ಲಿ ನಮಗೆ ಒಂದು ಪ್ರಶಸ್ತಿಯನ್ನ ಕೂಡ ಕೊಟ್ರು 2013ರಲ್ಲಿ. ಕಾರಣ ಇಷ್ಟೇ, ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಪಡಿತರ ವಿತರಣೆ ಯಾರಿಗೆ ಸೇರ್ಬೇಕೋ ಅವ್ರಿಗೆ ಸೇರ್ತಾ ಇರ್ತಕ್ಕಂಥ ಅಂಕಿಅಂಶಗಳನ್ನ ಮನಗಂಡಂತ ಕೇಂದ್ರ ಸರ್ಕಾರ, ಆಗಿದ್ದಂತ ಆಹಾರ ಸಚಿವರು ನಮ್ಮ ಸರ್ಕಾರದ ಕಾರ್ಯದರ್ಶಿಯವರನ್ನ ಕರೆಸಿ ಅವರಿಗೆ ಒಂದು ಸನ್ಮಾನವನ್ನ ಮಾಡಿದ್ರು. ಯಾಕೆ ಅಂದ್ರೆ ಅನ್ನಭಾಗ್ಯದ ಯೋಜನೆಯಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅಡಿಯಲ್ಲಿ ಏನು ಪಡಿತರವನ್ನ ವಿತರಣೆ ಮಾಡ್ತಾ ಇದ್ದೀವಿ, ಬಹಳ ಮೆಜಾರಿಟಿ ಅದು ವಿತರಣೆ ಆಗಿದೆ, ಸಮರ್ಪಕವಾಗಿ ವಿತರಣೆ ಆಗಿದೆ ಅಂತ ನಮ್ಗೆ ಒಂದು ಪ್ರಶಸ್ತಿಯನ್ನ ಕೊಟ್ರು. ಅದಕ್ಕೆ ಕಾರಣೀಭೂತರು ನಮ್ಮ ವಿತರಕರಾಗಿದ್ದಾರೆ.